ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ನಡೆದು ಬಂದ ದಾರಿಯನ್ನು ಹಾಗೂ ಎಷ್ಟೆಲ್ಲ ಕಷ್ಟಗಳನ್ನು ಅವರು ಅನುಭವಿಸಿದರು ಕಲ್ಯಾಣಕ್ಕೆ ಬಂದು ಸೇರುವುದಕ್ಕೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ವಿ. ಅಕ್ಕ ಮಹಾದೇವಿಯವರು ಕಲ್ಯಾಣಕ್ಕೆ ಆಗಮಿಸಿದಾಗ ಪ್ರಭುದೇವರು ಕಿನ್ನರಿ ಬೊಮ್ಮಯ್ಯನವರನ್ನ ಕಳಿಸ್ತಾರೆ ಅಕ್ಕ ಮಹಾದೇವಿಯವರ ಪ್ರಶ್ನೆಯನ್ನ ಮಾಡಲಿಕ್ಕೆ. ಅಕ್ಕ ಮಹಾದೇವಿಯವರು ಆ ಸಂಭಾಷಣೆಯಲ್ಲಿ ಕೂಡ ಗೆದ್ದು ಮಹಾಮನೆಗೆ ಅವರು ಬಂದು ತಲುಪ್ತಾರೆ. ಅವರು ಆಗಮಿಸಿದಾಗ ಪ್ರಭುದೇವರು ಮಹಾದೇವಿಯವರನ್ನ ತಡೆದು ಸಂಭಾಷಣೆಯನ್ನ ಆರಂಭಿಸ್ತಾರೆ. ಆ ಸಂಭಾಷಣೆಯ ಮೊದಲ ಭಾಗವನ್ನ ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ನಾವು ತಿಳಿದುಕೊಂಡಿದ್ವಿ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಪ್ರಭುದೇವ ಮತ್ತೆ ಕೇಳಿದ, ಮಾತಿನ ಮಂಟಪವ ಕಟ್ಟಿ ಕೇಳುವವರು ತಲೆದೂಗುವಂತೆ ಮಾಡಿದರೆ ಉಪಯೋಗವಾಗದು ಅವ್ವ. ರಮಣೀಯ ಶಬ್ದಜಾಲದಿಂದ ವಿವೇಕಿಗಳನ್ನ ಮರಳು ಮಾಡುವುದು ಅಸಾಧ್ಯ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯುವಂತೆ ನಿನ್ನ ಚರಿತ್ರೆಯು ಜಗತ್ತಿನ ಸುದ್ದಿಯಾಗಿರುವಾಗ ಬಣ್ಣ ಬಣ್ಣದ ಮಾತುಗಳಿಂದ ಮಹಂತಳು ಎಂದು ತೋರಿಸಿಕೊಳ್ಳಲು ನೀನು ಸಾಹಸ ಪಡುತ್ತಿರುವೆ. ಕೌಶಿಕನೆಂಬ ರಾಜನ ಅರಮನೆಯಲ್ಲಿದ್ದು ವಿನಾಕಾರಣ ತಪ್ಪನ್ನ ಅವನ ಮೇಲೆ ಹೊರಿಸಿ ಬಾಳಲಾರದ್ದಕ್ಕಾಗಿ ಇತ್ತ ಬಂದು ಬಣ್ಣದ ಮಾತುಗಳನ್ನಾಡುವೆ ಎಂಬುದನ್ನ ಎಲ್ಲರೂ ಅರಿತಿದ್ದಾರೆ. ಅಂದಾಗ ಚನ್ನಮಲ್ಲಿಕಾರ್ಜುನನು ನಿನ್ನ ಪತಿ ಎಂಬುದಕ್ಕೆ ಯಾವ ಪ್ರಮಾಣವಿದೆ? ಪ್ರಭುದೇವರ ಕಠೋರ ಪ್ರಶ್ನೆಯಿಂದ ಸಭಾಂಗಣದಲ್ಲಿ ನೀರವ ಶಾಂತಿ ನೆಲೆಸಿತು. ಋಷಿ ಮೂಲವನ್ನ ನದಿ ಮೂಲವನ್ನ ಅರಸಲಾಗದು ಎಂಬುದು ಧಾರ್ಮಿಕ ಪ್ರಪಂಚದ ಮೂಲ ಸತ್ಯವಾಗಿರುವಾಗ ಹೀಗೆ ಪ್ರಶ್ನಿಸುವುದು ಅನುಚಿತವೆಂದು ಶರಣೆಯರಾದಿಗಾಗಿ ಎಲ್ಲ ಶರಣರಿಗೂ ವೇದನೆಯಾಯಿತು. ಆದರೆ ಮಹಾದೇವಿ ವಿಚಲಿತಲಾಗಲಿಲ್ಲ. ಪ್ರಭುವೇ, ತಮ್ಮ ಈ ಪ್ರಶ್ನೆ ಅನುಚಿತವಾದುದೇನಲ್ಲ, ಕೇಳಲು ಅರ್ಹವಾದುದೇ. ಹೆಗ್ಗಣವನ್ನ ಒಳಗಿಕ್ಕಿ ನೆಲೆಗಟ್ಟು ಮಾಡಿದರೆ ಎಂದಿದ್ದರೂ ಅದು ಕೆದರಿ ಹೋಗಬಹುದು. ಇಂತಹ ಸಂಶಯಗಳನ್ನು ಅಂತರಂಗದಲ್ಲಿ ಅದುಮಿರಿಸಿಕೊಂಡು ಸದ್ಯಕ್ಕೆ ನನ್ನನ್ನು ಅದರಿಂದ ಇಂಬಿಟ್ಟುಕೊಂಡರೂ ಕಾಲಾನಂತರದಲ್ಲಿ ಅವು ಪುಟಿಯುವ ಸಾಧ್ಯತೆ ಇದೆ. ಆದ್ದರಿಂದ ಇಂತಹ ಪ್ರಶ್ನೆ ಕೇಳಿ ಉತ್ತರವನ್ನು ಪಡೆದು ಸಂಶಯವನ್ನ ನಿರ್ಮೂಲನ ಮಾಡಿಕೊಂಡರೆ ಒಳ್ಳೆಯದು. ನನ್ನ ಲೋಕವಿರೋಧಿ ಜೀವನದಲ್ಲಿ ಈ ಸಮಸ್ಯೆ ವಿವಾದಾಸ್ಪದವಾಗಿ ಉಳಿಯಬಾರದಷ್ಟೆ. ನಾನು ಸಣ್ಣವಳಿದ್ದಾಗಿನಿಂದಲೂ ಕೂಡ ಶಿವಪ್ರಪಂಚದ ಸಾಧಕಿಯಾಗಿದ್ದೆ. ನನ್ನ ತನುವು ಶಿವನಿಗೆ ಅನುವಾಗಿ ಮನವು ಮಾರು ಹೋಗಿ ಅವನ ಮೀಸಲು ಕುಸುಮವಾಗಿದ್ದೆ.
ನನ್ನ ಬದುಕಿನ ಒಳಹೊರಗನ್ನೆಲ್ಲ ಅವನೇ ವ್ಯಾಪಿಸಿದ್ದ. ಅವನ ನೆನಹನ್ನ ಹಾಸಿಕೊಂಡು ಹೊತ್ತುಕೊಂಡು ಬಾಳುತ್ತಲಿದ್ದೆ. ಎನ್ನ ಮನವ ಮಾರುಗೊಂಡು ತನುವ ಸೂರೆಗೊಂಡು ಸುಖವನೊಪ್ಪುಗೊಂಡು ಇರುವನು ಎಂಬುಗೊಂಡು ಇರುವ ಚನ್ನಮಲ್ಲಿಕಾರ್ಜುನನ ಕುಲಸತಿಯಾಗಿ ಇರುವಾಗ ಶುಭ್ರ ಆಗಸದಲ್ಲಿ ತೇಲಿ ಬಂದ ಕಪ್ಪು ಮೋಡದಂತೆ ರಾಜನೋರ್ವ ಆಕಸ್ಮಿಕವಾಗಿ ನನ್ನನ್ನು ಕಂಡ ಮೋಹಿತನಾದ ಲಗ್ನವಾಗ ಬಯಸಿದ. ಆದರೆ ನನ್ನ ಸರ್ವಾಂಗವನ್ನ ಮೀಸಲಳಿಯದಂತೆ ಶಿವನಿಗೆ ಅರ್ಪಿಸಬೇಕು ಎಂಬ ಉತ್ಕಟ ಅಪೇಕ್ಷೆಯಿದ್ದ ನನ್ನನ್ನ ಲಗ್ನ ಮಾಡಿಕೊಳ್ಳಲು ನಿರಾಕರಿಸಿದಾಗ ಹೆತ್ತವರನ್ನ ಕಾರಾಗೃಹಕ್ಕೆ ತಳ್ಳಿದ. ರಾಜದಂಡದ ಸರ್ವಾಧಿಕಾರತ್ವದ ಕೆಳಗೆ ಸಿಕ್ಕು ಬದುಕನ್ನ ಪತನಿಸಿಕೊಳ್ಳುವುದಕ್ಕಿಂತ ಉಪಾಯದಿಂದ ಪಾರಾಗಬೇಕೆಂದು ಯೋಚಿಸಿ ಹಲವು ನಿಯಮಗಳನ್ನ ಮುಂದೆ ಮಾಡಿ ಅರಮನೆಯ ಹೊಸ್ತಿಲನ್ನ ತುಳಿದೆ. ಎಂತಹುದೇ ಪ್ರಸಂಗದಲ್ಲಿ ನನ್ನ ಪವಿತ್ರತೆಯನ್ನ ಬಲಿಗೊಡಬಾರದೆಂದು ನಿಶ್ಚಯಿಸಿ ಪ್ರಾಣವನ್ನ ಪಣಕ್ಕಿರಿಸಿ ಅಲ್ಲಿ ಇದ್ದೆ. ನಾನು ಹಾಕಿದ್ದ ನಿಯಮಗಳಲ್ಲಿ ಒಂದಾದ ಲಿಂಗಪೂಜೆ, ಗುರುಪೂಜೆ, ಜಂಗಮ ಸೇವೆಗೆ ಅಡ್ಡಿ ಬಂದು ಒಪ್ಪಂದವನ್ನ ಉಲ್ಲಂಘಿಸಿದಾಗ ನಾನು ಬಿಡುಗಡೆ ಹೊಂದಿದೆ. ಆದುದರಿಂದ ಕಾಯ ವಾಚ ಮನಸ ನಾನು ಚನ್ನಮಲ್ಲಿಕಾರ್ಜುನನಿಗೆ ಒಲಿದ ಕಾರಣ ಮಿಕ್ಕಿನವರಾರೂ ಎನಗೆ ಸಂಬಂಧವಿಲ್ಲವಯ್ಯ, ಎನಗೆ ಸಂಬಂಧವಿಲ್ಲವಯ್ಯ. 4-5 ವಾರಗಳ ಕಾಲ ವಿಲಾಸದ ವಾತಾವರಣದಲ್ಲಿದ್ದು ನೀನು ವಿಷಯದ ಆಕರ್ಷಣೆಗೆ ಒಳಗಾಗಿಲ್ಲ ಎಂಬುದನ್ನು ನಂಬುವುದು ಹೇಗೆ ಮಹಾದೇವಿ? ಪ್ರಭುದೇವ ತೀಕ್ಷ್ಣವಾಗಿ ನೋಟವನ್ನ ಎಸೆದು ಕೇಳಿದರು. ಈ ಸಂಶಯ ಕಾಡುವುದು ಬಹು ಸಹಜವೇ. ಆದರೆ ಜಾಗೃತ, ಸ್ವಪ್ನ, ಸುಷುಪ್ತ ಅವಸ್ಥೆಯಲ್ಲಿ ಸಹ ನನ್ನ ಮನಸ್ಸು ಲೌಕಿಕರ ಅಂಗಸುಖವನ್ನ ಬಯಸಿಲ್ಲ. ಸಾವ ಪ್ರಪಂಚದ ಪುತ್ತಳಿಯಾದ ಮಾಯಿಕದ ಮಲಬಂಡ ಆತುರದ ಭವನಿಳಯವಾದ ಪುರುಷ ಸುಖವನ್ನ ಚಿಂತಿಸಿಲ್ಲ. ಕೀಳಾದ ಸಂಸಾರ ಸುಖಕ್ಕೆ ಎಂದೂ ನನ್ನ ಚಿತ್ತವು ಹರಿದಿಲ್ಲ. ಆಕಸ್ಮಿಕವಾಗಿ ಕೈಗೆ ಬಿದ್ದ ತಾಳೆಯ ಹಣ್ಣನ್ನ ಕೈಗಳು ಹಿಡಿದಿದ್ದವು. ಅಂದ ಮಾತ್ರಕ್ಕೆ ಹಿಡಿದ ಮನುಷ್ಯ ತಿಂದನು ಅಂತ ಊಹಿಸುವುದು ಹೇಗೆ? ಈ ಛಲ ಮರದ ಕೆಳಗೆ ಕುಳಿತು ಹಾಲನ್ನ ಕುಡಿದರೂ ಸಾಮಾನ್ಯರು ಹೆಂಡವೆಂದು ಊಹಿಸುವಂತೆ ಲೌಕಿಕರ ದೃಷ್ಟಿಯಲ್ಲಿ ಸಂಶಯವು ಸ್ವಾಭಾವಿಕವಾಗಿ ಇರುವುದರಿಂದ ಅವರು ಹೇಗೆ ತಿಳಿದುಕೊಂಡರೂ ವ್ಯಥೆಯಾಗದು. ಆದರೆ ವ್ಯಕ್ತಿಗಳ ಅಂತರಂಗದ ಒಳಹೊಕ್ಕು ನೋಡಬಲ್ಲ ನಿಮ್ಮಂತಹವರು ಇಲ್ಲದ ತೃಪ್ತಿಗಾಗಿ ಹುಡುಕಿದರೆ ಅದು ಅನ್ಯಾಯವಲ್ಲವೇ? ಕರುಣೆಯ ಕಡಲನ್ನು ಉಕ್ಕಿಸುವ ಈ ನಟನೆಯ ಮಾತುಗಳು ಶರಣರ ಮೇಲೆ ಪರಿಣಾಮ ಬೀರವು. ಪ್ರಭುದೇವರು ಗಡುಸಾಗಿ ನುಡಿದರು. ನಟನೆಯ ಮಾತಿದಲ್ಲ ತಂದೆ, ಹೃದಯಾಂತರಾಳದಿಂದ ಬಂದುದು.
ಬಾರದ ಭವಂಗಳಲ್ಲಿ ಬಂದೆನಯ್ಯ, ಕಡೆಯಿಲ್ಲದ ತಾಪಂಗಳಲ್ಲಿ ನೊಂದು ನಿಮ್ಮ ಕರುಣೆಗೆ ಬಳಿ ಸಂದೆನಯ್ಯ. ಇದು ಕಾರಣ ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗೆ ತನುವನುಗಾಗಿ ಮನಮಾರು ಹೋಗೆ ಮತ್ತಿಲ್ಲದ ತವಕದ ಸ್ನೇಹಕ್ಕೆ ತೆರಹಿನ್ನೆಂತೂ ಹೇಳ ತಂದೆ. ನಾನು ಬಯಸಿದ್ದರೆ ಲೌಕಿಕ ಸುಖಗಳು ಪಾದದ ಬಳಿ ಸಾಷ್ಟಾಂಗವೆರಗುತ್ತಿದ್ದವು. ಅವುಗಳನ್ನು ವಿರೋಧಿಸುವುದಕ್ಕೆ ತಾನೇ ನಾನು ಪಡಬಾರದ ಕಷ್ಟಗಳ ಕುಲುಮೆಯಲ್ಲಿ ಹಾಯ್ದು ಬಂದು ಕಡೆಯಿಲ್ಲದ ತಾಪಗಳಲ್ಲಿ ನೋಯಬೇಕಾಯಿತು. ನಟನೆಯೇ ನನ್ನ ಬದುಕಿನ ಸಾರವಾಗಿದ್ದರೆ ಇಷ್ಟು ಕಷ್ಟಪಟ್ಟು ಬಂದು ನಿಮ್ಮ ಕರುಣೆಗಾಗಿ ಕೈಚಾಚುತ್ತಿದ್ದೇನೆ. ತಂದೆ, ತನುವು ಅನುವಾಗಿ ಮನವು ಮಾರು ಹೋಗಿ ಒಪ್ಪಚ್ಚಿ ಅಗಲಾರದ ತೆರಹಿಲ್ಲದ ಸ್ನೇಹದಿಂದ ಚನ್ನನಿಗಾಗಿ ಹಂಬಲಿಸುವ ನನ್ನಲ್ಲಿ ಇನ್ನೂ ವಿಶ್ವಾಸ ಬರದೆ. ಮಹಾದೇವಿಯ ಮಾತುಗಳು ಶರಣರ ಹೃದಯಗಳನ್ನು ಮಿಡಿದವು. ಆದರೆ ಪ್ರಭುದೇವರ ಮುಖದ ಬಿಗಿತ ಸಡಿಯಲಿಲ್ಲ. ಸರಿ, ಮಾತುಗಳ ಮೂಲಕ ನೀನು ಇನ್ನೊಬ್ಬರನ್ನ ಮೋಸಗೊಳಿಸಬಹುದು. ಆದರೆ ನಿನ್ನ ಕೃತಿಯು ಅಂತರಂಗದ ಭಾವನೆಗಳಿಗೆ ದರ್ಪಣ ಹಿಡಿಯುತ್ತಿದೆ. ತನುವು ಸೀರೆಯನ್ನ ಕಳಚಿ ನಿರ್ವಾಣವಾಗಿದ್ದರೂ ಸಹ ಮನವು ಭ್ರಾಂತಿಯನ್ನ ಕೊಡವಿ ಬತ್ತಲೆಯಾಗಿಲ್ಲ. ಅಂತೆಯೇ ನೀಳವಾದ ಕೇಶವನ್ನೇ ಪದುರು ಪದುರಾಗಿ ಮಾಡಿ ಗೌಣೇಂದ್ರಿಯಗಳನ್ನ ಮುಚ್ಚಿಕೊಳ್ಳಲು ಹವಣಿಸುತ್ತಿರುವೆ. ಲಜ್ಜೆ ಅಪಮಾನದ ಭಾವವು ಹರಿದಿಲ್ಲ ಎಂಬುದು ಸುಸ್ಪಷ್ಟ. ವೇಷಧಾರಿಣಿಯೇ, ನಿನ್ನ ಈ ಕೃತಿಮತೆಯನ್ನು ಗುಹೇಶ್ವರನು ಒಪ್ಪನು. ವ್ಯಂಗ್ಯವಾದ ಧ್ವನಿಯಲ್ಲಿ ಪ್ರಭುದೇವರು ನುಡಿದರು. ಈ ನುಡಿಯ ತೀಕ್ಷ್ಣತೆ ಶರಣರ ಅಂತರಂಗವನ್ನ ಕೆರಳಿಸಿತು. ಆದರೂ ಮಹಾದೇವಿ ವಿಚಲಿತಳಾಗದೆ ನಿಂತುದನ್ನ ಕಂಡು ಎಲ್ಲರೂ ವಿಸ್ಮಿತರಾದರು. ಆಕೆ ನುಡಿದಳು, ಒಬ್ಬ ವ್ಯಕ್ತಿಯ ಅಂತಃಕರಣ ಪವಿತ್ರವಾಗಿದೆಯೇ ಪರಿಪಕ್ವವಾಗಿದೆಯೇ ಎಂಬುದನ್ನು ತಿಳಿಯುವುದು ಬಹು ಕಷ್ಟ ಸಾಧ್ಯ. ತೋರಿಕೆಯನ್ನ ನೋಡಿ ಇರುವಿಕೆಯನ್ನ ಅಳೆಯುವುದು ಲೋಕದ ಗುಣ. ಆದರೆ ತೋರಿಕೆ ಇರುವಿಕೆಗೆ ಪೂರ್ಣ ಸಾಕ್ಷಿ ನೀಡಲಾರದು. ನೀರಿನಲ್ಲಿರಿಸಿದಂತಹ ಕೋಲು ಬಾಗಿದಂತೆ ಕಂಡುಬರುವುದು ತೋರಿಕೆ. ಆದ್ದರಿಂದ ಹಾಗೆ ಕಂಡರೂ ನಿಜಕ್ಕೂ ಅದು ಬಾಗಿಲ್ಲ ಎಂದು ಇರುವಿಕೆಯನ್ನ ಒಳಹೊಕ್ಕು ಅರಿಯುವುದು ವಿವೇಕತನ. ನಾನು ಲೋಕಸಾಕ್ಷಿಯಾಗಿ ನಡೆಯದೆ ದೇವಸಾಕ್ಷಿಯಾಗಿ ನಡೆಯುತ್ತಿರುವೆ. ನಾನು ನಿನಗೊಲಿದೆ, ನೀನು ಎನಗೊಲಿದೆ, ನೀನೆನ್ನಗಲದಿಪ್ಪೆ, ನಾನು ನಿನ್ನ ನಗಲದಿಪ್ಪೆನಯ್ಯ. ನಿನಗೆ ಎನಗೆ ಬೇರೊಂದು ಟಾವುಂಟೆ, ನೀನು ಕರುಣಿ ಎಂಬುದ ನಾನು ಬಲ್ಲೆನು. ನೀನಿರಿಸಿದ ಗತಿಯೊಳಗಿಪ್ಪವಳು ನಾನಯ್ಯ, ನೀನೇ ಬಲ್ಲೆ ಚನ್ನಮಲ್ಲಿಕಾರ್ಜುನ.
ನಾನು ಎಂತಿರುವೆ ಎಂಬುದನ್ನ ಚನ್ನಮಲ್ಲಿಕಾರ್ಜುನನೇ ಬಲ್ಲನು. ಉಟ್ಟ ಬಟ್ಟೆ ಎಂಬ ಭಾವ ನನಗಿಲ್ಲ, ಉಡಬೇಕು ತೊಡಬೇಕು ಎಂಬ ಆಸೆಯೂ ನನಗಿಲ್ಲ. ಅವನು ಇರಿಸಿದ ಗತಿಯಲ್ಲಿ ಇರುತ್ತಲಿದ್ದೇನೆ ಎಂದು ದೃಢವಾಗಿ ನುಡಿದಳು. ಇದು ಅತ್ಯುತ್ತಮವಾದಂತಹ ಹಾರಿಕೆಯ ಉತ್ತರ. ದೇವನೊಲಿದನೋ ನೀನೇ ಒಲಿದೆಯೋ, ಅದು ಒತ್ತೆಟ್ಟಿಗಿರಲಿ. ನಿನ್ನ ಭಾವನೆಗಳು ಶುದ್ಧವಾಗಿದ್ದರೆ ಸೀರೆಯನ್ನ ಬಿಟ್ಟವಳು ಕೂದಲಿನಿಂದ ಮುಚ್ಚುವ ಪ್ರಯತ್ನವನ್ನೇಕೆ ಬಿಟ್ಟಿಲ್ಲ? ನಿನ್ನಂತರಂಗದ ನಾಚಿಕೆ ಬಹಿರಂಗದಲ್ಲಿ ವ್ಯಕ್ತವಾಗಿರುವುದು ಸುಸ್ಪಷ್ಟವಾಗಿದೆ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಪ್ರಭುದೇವರ ಹಾಗೂ ಅಕ್ಕ ಮಹಾದೇವಿಯವರ ಸಂಭಾಷಣೆಯನ್ನ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.